ಶಕುನಿ ಗಾಂಧಾರ ದೇಶದ ರಾಜಕುಮಾರ ರಾಜ ಸುಬಲನ ಮಗ. ಅವನ ಸಹೋದರಿ ಗಾಂಧಾರಿ ಹಸ್ತಿನಾಪುರದ ಕುರುಡ ರಾಜ ಧೃತರಾಷ್ಟ್ರನನ್ನು ಮದುವೆಯಾದಳು. ಮದುವೆಯ ಸಮಯದಲ್ಲಿ ಶಕುನಿಗೆ ಪಾಂಡವರು ಮತ್ತು ಕೌರವರ ಬಗ್ಗೆ ಯಾವುದೇ ದ್ವೇಷವಿರಲಿಲ್ಲ. ಆದರೆ ನಂತರದ ಘಟನೆಗಳು ಅವನ ಚಿಂತನೆಯನ್ನು ಸಂಪೂರ್ಣವಾಗಿ ಬದಲಾಯಿಸಿದವು. ಕಥೆಗಳ ಪ್ರಕಾರ ಗಾಂಧಾರ ಮತ್ತು ಹಸ್ತಿನಾಪುರದ ನಡುವಿನ ಸಂಬಂಧ ಯಾವಾಗಲೂ ಸುಗಮವಾಗಿರಲಿಲ್ಲ. ಕೆಲವು ಜಾನಪದ ಕಥೆಗಳಲ್ಲಿ ಧೃತರಾಷ್ಟ್ರನನ್ನು ಮದುವೆಯಾದ ನಂತರ ರಾಜ ಸುಬಲ ಮತ್ತು ಅವನ ಕುಟುಂಬವನ್ನು ಭೀಷ್ಮ ಪಿತಾಮಹನ ಆದೇಶದ ಮೇರೆಗೆ ಹಸ್ತಿನಾಪುರದಲ್ಲಿ ಬಂಧಿಸಲಾಯಿತು ಎಂದು ಹೇಳಲಾಗುತ್ತದೆ. ಶಕುನಿಯ ಕುಟುಂಬವು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಾ ಸೆರೆಯಲ್ಲಿ ನಿಧನರಾದರು. ಶಕುನಿಯನ್ನು ಮಾತ್ರ ಜೀವಂತವಾಗಿಡಲಾಯಿತು. ಇದರಿಂದ ಅವನು ಗಾಂಧಾರಿಯ ಸಹೋದರನಾಗಿ ಹಸ್ತಿನಾಪುರದಲ್ಲಿ ವಾಸಿಸಬಹುದು. ತನ್ನ ಕುಟುಂಬದ ಮರಣದಿಂದ ನೊಂದ ಶಕುನಿ ಕೌರವ ಪಾಂಡವ ಕುಟುಂಬವನ್ನು ಮುರಿದು ಹಸ್ತಿನಾಪುರವನ್ನು ನಾಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದನು. ಶಕುನಿ ಅತ್ಯಂತ ಬುದ್ಧಿವಂತ ಮತ್ತು ಕುತಂತ್ರಿ. ಅವನು ಬಾಲ್ಯದಿಂದಲೇ ದುರ್ಯೋಧನನ ಮೇಲೆ ಪ್ರಭಾವ ಬೀರಿದನು ಮತ್ತು ಪಾಂಡವರ ವಿರುದ್ಧ ಅವನನ್ನು ಪ್ರಚೋದಿಸಿದನು. ದುರ್ಯೋಧನನ ಮಹತ್ವಾಕಾಂಕ್ಷೆ ಮತ್ತು ಪಾಂಡವರ ಸಾಮರ್ಥ್ಯದ ನಡುವೆ ಸಂಘರ್ಷವನ್ನು ಸೃಷ್ಟಿಸುವುದು ಸುಲಭ ಎಂದು ಅವನು ನಂಬಿದ್ದನು. ಶಕುನಿ ಜೂಜಾಟ ಮತ್ತು ವಂಚನೆಯನ್ನು ತನ್ನ ಆಯುಧಗಳಾಗಿ ಬಳಸಿದನು. ಅವನು ಕೌರವರು ಮತ್ತು ಪಾಂಡವರ ನಡುವೆ ಜೂಜಾಟದ ಆಟವನ್ನು ಆಯೋಜಿಸಿದನು. ಇದರಲ್ಲಿ ಯುಧಿಷ್ಠಿರನು ತನ್ನ ಸಂಪತ್ತು, ರಾಜ್ಯ, ಸಹೋದರರು ಮತ್ತು ಅಂತಿಮವಾಗಿ ಅವನ ಪತ್ನಿ ದ್ರೌಪದಿಯನ್ನು ಕಳೆದುಕೊಂಡನು. ಈ ಘಟನೆಯು ಮಹಾಭಾರತ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಶಕುನಿಯ ಗುರಿ ದುರ್ಯೋಧನನನ್ನು ಮೆಚ್ಚಿಸುವುದು ಮಾತ್ರವಲ್ಲ, ಅವನ ಕುಟುಂಬವನ್ನು ಸೇಡು ತೀರಿಸಿಕೊಳ್ಳುವುದಾಗಿತ್ತು. ಮಹಾಭಾರತ ಯುದ್ಧದಲ್ಲಿ ಅವನ ಯೋಜನೆಗಳಿಂದಾಗಿ ಇಡೀ ಕುರುಕುಲವು ನಾಶವಾಯಿತು. ಅಂತಿಮವಾಗಿ ಭೀಮನು ಯುದ್ಧದಲ್ಲಿ ಶಕುನಿಯನ್ನು ಕೊಂದನು. ಆದರೆ ಅಷ್ಟೊತ್ತಿಗೆ ಅವನ ಸೇಡು ಪೂರ್ಣಗೊಂಡಿತ್ತು. ಹಸ್ತಿನಾಪುರದ ವೈಭವ ನಾಶವಾಯಿತು. ಈ ತರ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.